ಅರ್ಜುನ್ ಜನ್ಯ ಅವರ ಸಂಗೀತ ಅಂದರೆ ಎಲ್ಲರಿಗೂ ತುಂಬಾನೇ ಇಷ್ಟ. ಮ್ಯೂಸಿಕ್ಕನ್ನು ತುಂಬಾನೇ ಪ್ರೀತಿಸುವ ಅರ್ಜುನ್ ಜನ್ಯ ಅವರು ಇದೀಗ ಮಗಳು ರಜಿತಾ ಮಾಡಿದ ಕೆಲಸಕ್ಕೆ ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ಅರ್ಜುನ್ ಜನ್ಯ ಮಗಳು ಮಾಡಿದ್ದೇನು ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅರ್ಜುನ್ ಜನ್ಯ ಅವರು ತುಂಬಾನೇ ಕಷ್ಟಪಟ್ಟು ಇಂಡಸ್ಟ್ರಿಗೆ ಬಂದವರು. ಇದೀಗ ಅವರು ಸಿಕ್ಕಾಬಟ್ಟೆ ಬ್ಯುಸಿ ಇರುವ ಮ್ಯೂಸಿಕಲ್ ಕಂಪೋಸರ್. ಅರ್ಜುನ್ ಜನ್ಯ ಅವರಿಗೆ ರಜಿತಾ ಎನ್ನುವ ಮುದ್ದಿನ ಮಗಳು ಕೂಡ ಇದ್ದಾರೆ. ತಂದೆ ಅರ್ಜುನ್ ಜನ್ಯ ಅವರಂತೆ ಮಗಳು ಕೂಡ ತುಂಬಾನೇ ಟ್ಯಾಲೆಂಟ್ ಇರುವ ಹುಡುಗಿ. ಆದರೆ ಸದ್ಯ ಇಲ್ಲದೆ ಅರ್ಜುನ್ ಜನ್ಯ ಅವರ ಮಗಳು ರಜಿತಾ ಸಂಗೀತದಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಮಗಳ ಸಾಧನೆ ಏನು ಅನ್ನೋದನ್ನ ಸ್ವತಃ ಅರ್ಜುನ್ ಜನ್ಯ ಹೇಳಿಕೊಂಡಿದ್ದಾರೆ. ಪಿಯಾನೋ ನುಡಿಸೋದನ್ನ ಕಲಿತುಕೊಂಡಿರೋ ರಜಿತಾ ಇದೀಗ ಇದರಲ್ಲಿ ಎಂಟನೇ ಗ್ರೇಡ್ ಮಾಡುತ್ತಿದ್ದಾರೆ. ಅಷ್ಟು ಸುಲಭಕ್ಕೆ ಸಿಗದೇ ಇರೋ ಈ ಒಂದು ಗ್ರೇಡ್ ಬಗ್ಗೆ ಅರ್ಜುನ್ ಜನ್ಯ ಹೆಮ್ಮೆಯಿಂದಲೇ ಹೇಳಿಕೊಂಡಿದ್ದಾರೆ. ರಜಿತಾ ಪಿಯಾನೋ ನುಡಿಸುತ್ತಾಳೆ. ಚಿಕ್ಕ ವಯಸ್ಸಿನಲ್ಲಿಯೇ ಕಲಿಯೋಕೆ ಶುರು ಮಾಡಿದ್ದಾಳೆ. ಇದೀಗ ಎಂಟನೇ ಗ್ರೇಡ್ ಮಾಡಿದ್ದಾಳೆ. ಇನ್ನೇನು ಇದೆ ಜೂನ್ ತಿಂಗಳಿನಲ್ಲಿ ಎಂಟನೇ ಗ್ರೇಡ್ ಮುಗಿಯುತ್ತದೆ. ಇದನ್ನ ಮಾಡೋಕೆ ನನ್ನ ಕಡೆಯಿಂದ ಆಗಲಿಲ್ಲ, ಆದರೆ ರಜಿತಾ ಈ ಸಾಧನೆ ಮಾಡಿದ್ದಾಳೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಸಂಗೀತದಲ್ಲಿ ಇನ್ನು ದೊಡ್ಡ ಸಾಧನೆ ಮಾಡುತ್ತಾಳೆ, ಆ ನಂಬಿಕೆ ನನಗೆ ಇದೆ. ಆಕೆಯ ಈ ಸಾಧನೆ ನಿಜಕ್ಕೂ ಖುಷಿ ಕೊಡುತ್ತದೆ ಅಂತಲೇ ಅರ್ಜುನ್ ಜನ್ಯ ಭಾವುಕರಾಗಿದ್ದಾರೆ. ಅರ್ಜುನ್ ಜನ್ಯ ಜನ್ಮದಿನದ ಹಿನ್ನೆಲೆಯಲ್ಲಿ ಮಗಳು ರಜಿತಾ ಪಿಯಾನೋ ನುಡಿಸಿದ್ದಾರೆ. ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿಯೇ ಪಿಯಾನೋ ನುಡಿಸಿ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಅಪ್ಪ I love you ಹಾಡನ್ನೇ ರಜಿತಾ ಇಲ್ಲಿ ನುಡಿಸಿದ್ದಾರೆ. ಚೌಕ ಚಿತ್ರದ ಈ ಹಾಡನ್ನ ಕೇಳಿ ಅರ್ಜುನ್ ಜನ್ಯ ಕಣ್ಣೀರು ಹಾಕಿದ್ದಾರೆ. ಸಂಗೀತದ ಜೊತೆ ಓದಿನಲ್ಲೂ ಕೂಡ ರಜಿತಾ ಮುಂದೆ ಇದ್ದಾರೆ. ಆದ್ದರಿಂದ ಅರ್ಜುನ್ ಜನ್ಯ ಅವರು ಮಗಳ ಸಾಧನೆ ಕಂಡು ಮಗಳನ್ನು ಕೊಂಡಾಡಿದ್ದಾರೆ. ರಜಿತಾ ಅವರ ಮುಂದಿನ ಸಂಗೀತ ಜರ್ನಿಗೆ ನೀವು ಸಹ ಆಲ್ the best ಅಂತ ಕಾಮೆಂಟ್ ಮಾಡಿ ತಿಳಿಸಿ.